ಕಣ್ಮನ ಸೆಳೆದ ಕೃಷ್ಣ ವೇಷದ ಪುಟಾಣಿಗಳು, ಕೃಷ್ಣ ವೇಷದಲ್ಲಿ ಮಿಂಚಿದ ಮಕ್ಕಳು. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು coffenadu Chikmagalur ಇನಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ Chikmagalur ನಗರದ ಶಂಕರಮಠ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಪುಟಾಣಿಗಳ ಕೃಷ್ಣವೇಷ ಸ್ಪರ್ಧೆ ನೆರೆದವರ ಕಣ್ಮನ ಸೆಳೆಯಿತು.
ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು coffenadu ಚಿಕ್ಕಮಗಳೂರಿನಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ Chikmagalur ನಗರದ ಶಂಕರಮಠ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಪುಟಾಣಿಗಳ ಕೃಷ್ಣವೇಷ ಸ್ಪರ್ಧೆ ನೆರೆದವರ ಕಣ್ಮನ ಸೆಳೆಯಿತು.
ಹರಿ ಓಂ, ನಮಸ್ತೆ. ಆ, ಮೊದಲನೇದಾಗಿ ಎಲ್ಲರಿಗೂ ಕೂಡ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವತ್ತಿನ ದಿನ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ನಾವು ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಆ, ಸುಮಾರು ಒಂದು ಐವತ್ತಕ್ಕಿಂತ ಹೆಚ್ಚಿಗೆ ಮಕ್ಕಳುಗಳು ಕೃಷ್ಣ ವೇಷಧಾರಿಯಾಗಿ ಮತ್ತೆ ಕೆಲವೊಂದೆರಡು ಮಕ್ಕಳುಗಳು ರಾಧಾ ವೇಷಧಾರಿಯಾಗಿ ಕೂಡ ಬಂದಿದ್ರು. ಸೊ ಆ ಮಕ್ಕಳುಗಳಿಗೆ ಛದ್ಮವೇಷ ಸ್ಪರ್ಧೆಯನ್ನು ಇಟ್ಟಿದ್ವಿ, ಅಂದ್ರೆ ಕೃಷ್ಣ ವೇಷ ಸ್ಪರ್ಧೆಯನ್ನು ಇಟ್ಟಿದ್ವಿ. ನಮ್ಗೆಲ್ಲರಿಗೂ ಕೂಡ ಗೊತ್ತಿರಂಗೆ ಆ ಕೃಷ್ಣ ಅಂತ ಹೇಳಂದ್ರೆ ಪ್ರತಿ ತಾಯಿನೂ ಕೂಡ ಬಯಸುವಂತಹ ಮಗು. ಅಂದ್ರೆ ನಮ್ಮ ಮನೇಲಿ ಕೃಷ್ಣ ಹುಟ್ಲಿ ಅಂತ ಪ್ರತಿ ಮ- ಆ, ಏನು ನಮ್ಮ ಮನಸ್ಸಲ್ಲಿ, ನಮ್ಮ ಕನಸಲ್ಲಿ ಎಲ್ಲರಿಗೂ ಕೂಡ ಕೃಷ್ಣನ ಬಾಲಲೀಲೆಗಳನ್ನು ನೋಡ್ತಾ ಇದ್ದ ಅಂದ್ರೆ ನನ್ ಮಗನು ಹಂಗೆ ಇರ್ಲಿ ಅಂತ ಬಯಸುವಂತವ್ರು. ಸೊ ಹಾಗಾಗಿ ಪ್ರತಿ ತಾಯಂದ್ರು ಬಯಸುವಂತಹ ಮಕ್ಕಳುಗಳನ್ನ ವೇದಿಕೆ ಮೇಲೆ ನಿಲ್ಲಿಸ್ಬಿಟ್ಟು ನಾವು ಕೂಡ ಕೃಷ್ಣನಾಗಿ ನೋಡ್ಬಿಟ್ಟು ಆ ಮಕ್ಕಳುಗಳ ಆ, ಮುಖಾಂತರ ಸಾಕ್ಷಾತ್ ಶ್ರೀ ಕೃಷ್ಣ ಭಗವಾನನ್ನ ಆ, ನೋಡುವಂತಹ ಸಾರ್ಥಕತೆ ಇವತ್ತಿನ ದಿನ ಆಗಿದೆ ಅಂತ ಭಾವಿಸ್ತೀನಿ.
ಶ್ರೀಕೃಷ್ಣ ಯೋಗದಲ್ಲಿ ಇಡೀ ಬ್ರಹ್ಮಾಂಡ ಜೊತೆ ಒಂದಾದವನು. ಹಾಗೆ ಪ್ರತಿ ಮನುಷ್ಯ, ಪ್ರತಿ ಒಂದು ಜೀವಿ, ಚರಾಚರ ಜೀವಿಗಳಲ್ಲೂ ಶ್ರೀಕೃಷ್ಣ ಪರಮಾತ್ಮನ ಅಂಶ ಇದೆ. ಅದನ್ನು ಅವರು ಗೀತೆಯಲ್ಲೂ ಹೇಳ್ಕೊಂಡಿದ್ದಾರೆ. ಹಾಗಾಗಿ ನಾವು ಪ್ರತಿ ಮಕ್ಕಳನ್ನ ನಾವು ಭಾರತೀಯರು ಆ, ಕೃಷ್ಣನ ರೂಪದಲ್ಲಿ ನೋಡೋದು ಒಂದು ಹೆಮ್ಮೆಯ ವಿಚಾರ. ಹೆಮ್ಮೆ ಜೊತೆಗೆ ಅದೊಂದು ಆಧ್ಯಾತ್ಮಿಕತೆನೂ ಹೌದು. ನಾವು ಪ್ರತಿ ಮಕ್ಕಳಲ್ಲೂ ಪ್ರತಿಯೊಬ್ಬರಲ್ಲೂ ದೇವರನ್ನ ಕಾಣ್ತೀವಿ. ಹಾಗಾಗಿ ಇವತ್ತು ಎಲ್ಲಾ ತಂದೆ ತಾಯಿಯಂದ್ರು ಆ, ತಮ್ಮ ಮಕ್ಕಳಿಗೆ ಕೃಷ್ಣನ ವೇಷ ಹಾಗೂ ಕೃಷ್ಣನ ಆ, ಇನ್ನೊಂದು ಹೆಣ್ಣಿನ ರೂಪವಾದಂತ ರಾಧೆಯ ರೂಪದಲ್ಲಿ ಮಕ್ಕಳನ್ನ ಶೃಂಗಾರ ಮಾಡ್ಕೊಂಡು ಕರ್ಕೊಂಡ್ ಬಂದಿರೋದು ಇದೊಂದು ಅತ್ಯಂತ ಕಣ್ಣಿಗೆ ಹಿತಕರವಾಗಿನೂ ಆಧ್ಯಾತ್ಮಿಕ ಬೆಳವಣಿಗೆ ಆದಂತ ಒಂದು ಘಟನೆ. ಇದು ಎಲ್ಲಾ ಕಡೆನೂ ಆಗ್ತಾ ಇರುತ್ತೆ. ಹಾಗೆ ನಮ್ಮ ಚಿಕ್ಕಮಗಳೂರಲ್ಲಿ ವಂದೇ ಮಾತರಂ ಟ್ರಸ್ಟ್ ಅವರು ಮಾಡಿರೋದ್ರಿಂದ ಅವರಿಗೆ ಅನಂತ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.